ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ಬೀದರ್ದಿಂದ ಸುಮಾರು 38 ಕಿಲೋಮೀಟರ್ ಅಂತರದಲ್ಲಿರುವ ರೇಕುಳಗಿ ಗ್ರಾಮ. ಈ ಗ್ರಾಮದಲ್ಲಿ ಶ್ರೀ ಶಂಭುಲಿಂಗೇಶ್ವರ ಸಂತರ ಮತ್ತು ಶ್ರೀ ಬಸಮ್ಮ ತಾಯಿ ಮಾತರವರ ಸಮಾಧಿಗಳಿವೆ. ಈ ಸಮಾಧಿ ಮಂದಿರದಲ್ಲಿ ಪ್ರತಿನಿತ್ಯ ಪೂಜೆ ನಡೆಯುತ್ತದೆ. ಪೂಜೆ ಅರ್ಚನೆ ಕಾರ್ಯಕ್ರಮಗಳು ನಡೆಯುತ್ತವೆ. ಪ್ರತಿ ವರ್ಷ NB Reddy ಗುರೂಜಿಯವರು ಪಾದಯಾತ್ರೆ ನಡೆಸಿಕೊಂಡು ಬರುತ್ತಾರೆ ಔರಾದ ಸಿರ್ಸಿಯಿಂದ ರೇಕುಳಗಿ ಗ್ರಾಮದವರೆಗೆ. ಅಲ್ಲದೇ ಇಲ್ಲಿಂದ ಸುಮಾರು 15 ಕಿಲೋಮೀಟರ್ ಅಂತರದಲ್ಲಿ ವಿಠಲ್ಪುರ್ ಬಳಿಯ ಪಂಚಲಿಂಗೇಶ್ವರ ದೇವಸ್ಥಾನವಿದೆ. ಅಲ್ಲಿ ಶ್ರೀ ಶಂಭುಲಿಂಗೇಶ್ವರರು ಅನುಷ್ಠಾನ ಆಗಿರತಕ್ಕಂಥ ಸ್ಥಳ. ದಿವಂಗತ ಮಾಜಿ ರಾಷ್ಟ್ರಪತಿ ಪ್ರಣಬ್ ಮುಖರ್ಜಿ ಅವರು ಬಂದು ಹೋಗಿರ್ತಕ್ಕಂಥ ಕ್ಷೇತ್ರ ರೇಕುಳಗಿ ಗ್ರಾಮ. ಈ ರೇಕುಳಗಿ ಗ್ರಾಮದ ಶ್ರೀ ಶಂಭುಲಿಂಗೇಶ್ವರ ಬಸಮ್ಮ ತಾಯಿ ಮಾತಾಜಿಯವರ ಸಮಾಧಿ ಮಂದಿರಕ್ಕೆ ಅವರು ಭೇಟಿ ನೀಡಿ ಹೋದ ನಂತರದಲ್ಲಿ ದೆಹಲಿ ಮತ್ತಿತರ ಅನೇಕ ರಾಜ್ಯಗಳಿಂದ ಭಕ್ತಾದಿಗಳ ಸಂಖ್ಯೆ ಹೆಚ್ಚುತ್ತಲೇ ಹೋಗುತ್ತಿದೆ. ಈ ಕೀರ್ತಿಯು ಗ್ರಾಮದ ಮಂಡಳಿ ಮತ್ತು NB Reddy ಗುರೂಜಿಯವರಿಗೆ ಸಲ್ಲುತ್ತದೆ. ಅನೇಕ ಗ್ರಾಮ, ಜಿಲ್ಲೆಗಳಿಂದ, ರಾಜ್ಯಗಳಿಂದ ಬರುತ್ತಿರುವ ಸಂಖ್ಯೆ ಹೆಚ್ಚಾಗುತ್ತಲೇ ನಡೆದಿದೆ. ಅಸಂಖ್ಯ ಭಕ್ತರು ಬೇಡಿದ ವರಗಳನ್ನು ನೀಡುವ ಶ್ರೀ ಶಂಭುಲಿಂಗೇಶ್ವರ ಮತ್ತು ಶ್ರೀ ಬಸಮ್ಮ ತಾಯಿ ಮಾತಾಜಿರವರು. ಹೀಗಾಗಿ ಭಕ್ತರ ಸಂಖ್ಯೆ ದಿನೇ ದಿನೇ ಸಹಸ್ರ ಸಹಸ್ರ ಸಂಖ್ಯೆಯಿಂದ ಜಾತ್ರೆ ಸಮಯಕ್ಕೆ ಲಕ್ಷಕ್ಕೆ ಮೀರುತ್ತಿದೆ. ಈ ರೇಕುಳಗಿ ಗ್ರಾಮ ಬೀದರ್ ಜಿಲ್ಲೆಯ ಬೀದರ್ ತಾಲೂಕಿನ ಗ್ರಾಮ ರೇಕುಳಗಿ ಗ್ರಾಮ.
ಮಂಗಲಂ ಶಿವ ವಿಶ್ವೇಕಪಾಲಾಯ ಮಂಗಲಂ ವಿಶ್ವೇಶಜಾತಾಯ ವಿಶ್ವಾದಿಬೀಜಾಯ ಶ್ರೀ ವಿಶ್ವವಂದ್ಯಾಯ ಮಂಗಲಂ ಶಿವ ವಿಶ್ವೇಕಪಾಲಾಯ ಮಂಗಲಂ ಕಾಶೀಪುರೆ ಚರಣವೃಂದವಂದ್ಯಾಯ ಮಂಗಲಂ ವರಚರಣಿತಿ ಬೋಧಾಯ ಮಂಗಲಂ ಗುರುರೂಪಧಾರಾಯ ಗುರುರಾಜರಾಜಾಯ ಪರಿಪೂತದೇಹಾಯ ಮಂಗಲಂ ಶಿವ ವಿಶ್ವೇಕಪಾಲ ಮಂಗಲಂ ಭವಮೂಲಭಂಗಾಯ ಮಂಗಲಂ ಶಿವ ಶಿವಲಿಂಗ ಸಂಗ ಮಂಗಲಂ ಭವಮೂಲಲಂಗಾಯ ಶಿವಪಿಂಡಚೂಡಾಯ ಕವಿತುಂಗ ಸೇವಾಯ ಮಂಗಲಂ ಶಿವ ವಿಶ್ವೇಕಪಾಲಾಯ ಮಂಗಲಂ ಕಾಶೀಪುರೇಶಾಯ ಮಂಗಲಂ ಕವಿ ಕಾಶೀನಾಥೇಶ ಮಂಗಲಂ ಕ್ಲೇಶಾಪಹಾರಾಯ ಪ್ರಾಚ್ಯ ಪ್ರಮೋಚಾಯ ಶ್ರೀಶಾದಿಮಾನ್ಯಾಯ ಮಂಗಲಂ ಶಿವ विश्वेकपालाय मङ्गलं शिव विश्वेकपालाय मङ्गलं। कर्पूरगौरं करुणावतारं संसारसारं भुजगेन्द्रहारं सदा वसन्तं हृदयारविन्दे भवद्भवामि सहितं नमामि। कर्पूरदीपं निरञ्जयामि। हर ॐ। यज्ञेन यज्ञमयं तु देवास्तानि धर्माण्या प्रथमान्यासन् ते हनाकमयमानाः सदन्त्रे यत्र पूर्वे साध्या सन्ति देवाः। ॐ गुरुदेवो महादेवो गुरुदेवो सदाशिव गुरुनाथ तस्मै श्री गुरुवे नमः। ॐ सर्वमङ्गलमङ्गल्ये शिवे सर्वार्थसाधिके शरण्ये त्र्यम्बके गौरी नारायणे नमस्तुते। ॐ वागर्थावि सम्बुद्धो वागर्थाविपते जगतारपितर्वन्दे पार्वती परमेश्वरं। जय मङ्गलं जय नमः पार्वती पते शिवाय महादेव। श्रीमज्जगद्गुरु पंचाचार्य महाराज की जय। शिवयोगी शंभुलिंगेश्वर महाराज की जय। ताई बसम्मा माता की जय। साधु संत महाराज की जय। सांब जय नमः पार्वती पते शिवाय महादेव।
ಬೀದರ್ ಜಿಲ್ಲೆ ಕೇಂದ್ರದಿಂದ ಸುಮಾರು 35 ಕಿಲೋಮೀಟರ್ ಅಂತರದಲ್ಲಿರುವ ಬೇಮಳಖೇಡ ಗ್ರಾಮ, ವಿಮಲ್ಖೇಡ್ ಎಂತಲೂ ಕರೆಯುತ್ತಾರೆ. ಇಲ್ಲಿ ವೀರಭದ್ರ ಅವತಾರಿ ಹನುಮಾನ ಮಂದಿರವಿದೆ. ವೀರಭದ್ರ ಅವತಾರಿ ಹನುಮಾನನನ್ನು ನೋಡಿದರೆ ಆ ಮುಖ, ಆ ತೇಜಸ್ಸು, ಆ ಎಲ್ಲ ರೂಪ ಇದೆ. ಇಲ್ಲಿ ಚಂದ್ರ ಹಚ್ಚಿ ಪೂಜೆ ಮಾಡೋದಿಲ್ಲ, ನ್ಯಾಚುರಲ್ ಆ್ಯಸ್ it is. ಈ ವೀರಭದ್ರ ದೇವರ ದರ್ಶನವನ್ನು ಪ್ರತಿ ತಿಂಗಳ ಹುಣ್ಣಿಮೆ ಅಮಾವಾಸ್ಯೆಗೆ ಭಕ್ತರು ಬಂದು ಪಡೆಯುತ್ತಾರೆ. ತೆಲಂಗಾಣ, ಆಂಧ್ರ ಪ್ರದೇಶ್, ಕರ್ನಾಟಕ, ಮಹಾರಾಷ್ಟ್ರ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಸ್ಥರು ಆಗಮಿಸಿ ಬೇಮಳಖೇಡದ ಶ್ರೀ ವೀರಭದ್ರ ಅವತಾರಿ ಹನುಮಾನನ ದರ್ಶನವನ್ನು ಪಡೆದು ಪುನೀತರಾಗುತ್ತಾರೆ.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.